ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಿ Kallappa Tech in Kannada YouTube channel. ಸ್ನೇಹಿತರೆ, ಇವತ್ತೊಂದು ಹೊಸವಾದ ಒಂದು ಒಳ್ಳೆಯ ಒಂದು ವಿಷಯದ ಬಗ್ಗೆ ನಿಮ್ಮ ಹತ್ರ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ನಾವು ಎಕ್ಸೆಲ್ ಶೀಟಲ್ಲಿ ನಾವು ಹೇಗೆ ಮಾರ್ಕ್ಸ್ ಕಾರ್ಡನ್ನ ಮಾಡೋದು ಅನ್ನೋದ್ರ ಬಗ್ಗೆ ನಾನು ಸಿಂಪಲಾಗಿ ತಿಳಿಸ್ಕೊಡ್ತೀನಿ. ಈ ಎಕ್ಸೆಲ್ ಶೀಟ್ ಅನ್ನೋದು ಒಂಥರ ಕ್ಯಾಲ್ಕುಲೇಟರ್ ಇದ್ದಂಗೆ, ನಾವು ಲೆಕ್ಕ ಹಾಕಲಿಕ್ಕೆ ಯೂಸ್ ಆಗುತ್ತೆ. ಮತ್ತು ನಮಗೆ ಡಾಟಾ ಎಂಟ್ರಿ ವರ್ಕ್ಗಳಿಗೂ ತುಂಬ ಯೂಸ್ ಆಗುತ್ತೆ. ಹಾಗಾಗಿ ಇದನ್ನು ನಾವು ಸಿಂಪಲಾಗಿ ಫಸ್ಟ್ನೇ ಸ್ಟೆಪ್ಪು ಯಾವ ಥರ ನಾವು ಒಂದು ಸಿಂಪಲ್ ಮಾರ್ಕ್ಸ್ ಕಾರ್ಡನ್ನ ಕಂಡುಹಿಡಿಯೋದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿನ ತಿಳಿಸ್ಕೊಡ್ತೀನಿ. ನೋಡಿ ಸ್ನೇಹಿತರೆ, ಈಗ ನಾವು ಯಾವ ರೀತಿನ ಈ ಥರ ಹಾಕೋಬೇಕಾಗುತ್ತೆ. ಒಂದು ಮಾರ್ಕ್ಸ್ ಕಾರ್ಡನ್ನ ಕಂಡುಹಿಡಿಬೇಕು ಅಂತಂದರೆ ಸೀರಿಯಲ್ ನಂಬರು, ನೇಮು, ವಿದ್ಯಾರ್ಥಿಗಳ ನೇಮು, ಮತ್ತು Kannada, English, Hindi, science, maths, social science ಸಬ್ಜೆಕ್ಟ್ಗಳನ್ನ ಹಾಕಬೇಕಾಯ್ತದೆ. Total marks ಮತ್ತು ಪರ್ಸೆಂಟೇಜು. ಸಿಂಪಲ್ಲಾಗಿ ಒಂದು ಮಾರ್ಕ್ಸ್ ಕಾರ್ಡ್ ಕಂಡುಹಿಡಿತೀನಿ ನಾನು. ನಾನೇ ಓನಾಗಿ ಈಗ ಹೆಸರುಗಳನ್ನ ಹಾಕೊಂಡು ನಾವೇ ಒಂದು ಓನಾಗಿ ಒಂದು ಮಾರ್ಕ್ಸ್ ಕಾರ್ಡ್ಗಳನ್ನ ಹಾಕ್ಕೊಂಡು ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ನಾವೀಗ ಸಿಂಪಲ್ಲಾಗಿ ನಾವು ಓನಾಗಿ ನಾವು ಅವರ ವಿದ್ಯಾರ್ಥಿಗಳ ಹೆಸರು ಹಾಕ್ಕೊಂಡಿದ್ದೀವಿ, ಮತ್ತು ಆಮೇಲೆ ಅವರ ಮಾರ್ಕ್ಸ್ನ ನಾವೇ ಓನಾಗಿ ಹಾಕ್ಕೊಂಡಿದ್ದೀವಿ. ಇದೊಂದು ಡಮ್ಮಿ ಮಾರ್ಕ್ಸ್ ಕಾರ್ಡ್ ಆಗಿರೋದ್ರಿಂದ ಯಾವುದೇ ಕಾರಣಕ್ಕೆ ಇದು ಒರಿಜಿನಲ್ ಒರಿಜಿನಲ್ ಅಂತ ತಿಳ್ಕೊಳ್ಳೋಕೆ ಹೋಗಬೇಡಿ. ಈಗ ನಾವು ಟೋಟಲ್ನ ಕಂಡುಹಿಡಿಬೇಕು, ಈಗ ಎಷ್ಟು ಜನ ಮಾರ್ಕ್ಸ್ ತಗೊಡ್ತಾರೆ ಅಂತ. ನೋಡಿ ಸ್ನೇಹಿತರೆ, ನಾವು is equal to S U M ಅಂತ ಹಾಕ್ಬಿಟ್ಟು ಕ್ಲೋಸ್ the bracket ಮಾಡಿ ಮೌಸಲ್ಲಿ ನಾವು ಈ ಕನ್ನಡದಿಂದ ಹಿಡಿದು ಲಾಸ್ಟ್ ಸೋಷಿಯಲ್ ಸೈನ್ಸ್ ಇದೆಯಲ್ಲ ಅಲ್ಲಿವರೆಗೂ ನಾವು ಹಿಂಗೆ ಎಳ್ಕೊಬಂದರೆ ಟೋಟಲ್ ಆಗುತ್ತೆ. ಅವಾಗ ಇದನ್ನ ಕ್ಲೋಸ್ the bracket ಮಾಡಿ ನಾವು ಎಂಟರ್ ಮಾಡಿದ್ರೆ ಮುನ್ನೂರ ನಲವತ್ತ್ನಾಲ್ಕು ಮಾರ್ಕ್ಸ್ನ ತೆಗೆದಿದ್ದಾರೆ. ಈಗ ಇದನ್ನು ನಾವು ಕ್ಯಾಲ್ಕುಲೇಟರ್ ತಗೊಂಡು ನೋಡೋಣ ಕರೆಕ್ಟಾಗಿದೆಯಾ ಇಲ್ವಾ ಅಂತ. ಯಾಕಂದರೆ ಇದು ಕ್ಯಾಲ್ಕುಲೇಟ್ರಿಗೂ ಅದಕ್ಕೂ ಮ್ಯಾಚ್ ಆಗುತ್ತಾ, ನಾವು ಹಾಕಿರೋ ಫಾರ್ಮುಲಾ ಕರೆಕ್ಟಾಗಿದೆಯಾ ಇಲ್ವಾ ಅಂತ ನೋಡೋಣ. ಫಸ್ಟು ಮೂವತ್ತಾರು ಸಾರಿ ಮೂವತ್ತಾರು ಪ್ಲಸ್ಸು ಐವತ್ತಾರು ಪ್ಲಸ್ಸು ಐವತ್ತಾರು ಪ್ಲಸ್ಸು ತೊಂಬತ್ತಾರು ಪ್ಲಸ್ಸು ಐವತ್ತೈದು ಪ್ಲಸ್ಸು ನಲವತ್ತೈದು.
ಮುನ್ನೂರ ನಲವತ್ತ್ನಾಲ್ಕು ಸ್ನೇಹಿತರೆ, ನಾವು ಹಾಕಿರೋ ಫಾರ್ಮುಲಾ ಕರೆಕ್ಟಾಗಿದೆ. ಮೊದಲಿಂದ ಹೇಳ್ತೀನಿ ನೋಡಿ, is equal to S U M ಅಂತ ಹಾಕ್ಬಿಟ್ಟು ನಾವು ಕ್ಲೋ ಓಪನ್ ಬ್ರ್ಯಾಕೆಟ್ ಮಾಡಿ ನಾವು ಈ ಥರ ನಾವು ತಗೊಬಂದಾಗ ತಗೊಬಂದ್ಬಿಟ್ಟು ಸ ಫಸ್ಟು ಕನ್ನಡದಿಂದ ನಾವು ಫಸ್ಟ್ನೇ ಸಬ್ಜೆಕ್ಟಿಂದ ಲಾಸ್ಟ್ ಟೋಟಲ್ ಪಕ್ಕ ಯಾವ್ದಿರುತ್ತೋ ಅಲ್ಲಿವರೆಗೂ ತಗೊಂಡು ಎಂಟರ್ ಮಾಡಿದ್ರೆ ರಿಸಲ್ಟ್ ಅನ್ನೋದು ಬರುತ್ತೆ ಸ್ನೇಹಿತರೆ. ನೋಡಿ, ಮೊದಲಿಂದ ಹೇಳ್ತೀನಿ, S U M open bracket. ನಾವು ಬ್ರ್ಯಾಕೆಟ್ನ ಕ್ಲೋಸ್ ಆದರೂ ಮಾಡ್ಕೋಬೋದು, ಇಲ್ಲ ನಾವು ಹಂಗೇನಾದರೂ ಎಂಟರ್ ಮಾಡ್ಬೋದು. ನೋಡಿ, ಲಾಸ್ಟ್ ಇರೋದು is equal to S U M open bracket ಮಾತ್ರ ಬರಲೇಬೇಕು ಕಂಪಲ್ಸರಿ. ಕ್ಲೋಸ್ ಬ್ರ್ಯಾಕೆಟು ನೀವು ಹಾಕ್ಕೋಬೋದು, ಹಾಕೊಂಡನೇ ಇರ್ಬೋದು. ನೋಡಿ ಸ್ನೇಹಿತರೆ, ಬಂದಿದೆ. Is equal to S U M is equal to S. ಸ್ನೇಹಿತರೆ, ಪರ್ಸೆಂಟೇಜ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಪರ್ಸೆಂಟೇಜು ಮತ್ತು ರಿಸಲ್ಟು, ಆವರೇಜು, ಮಿನಿಮಮ್ಮು, ಮ್ಯಾಕ್ಸಿಮಮ್ಮು ಯಾವ ಥರ ನಾವು ಕಂಡುಹಿಡಿಬೇಕನ್ನೋದನ್ನ ಸಂಪೂರ್ಣವಾದಂಥ ಮಾಹಿತಿನ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತ ತಿಳಿಸ್ಕೊಡ್ತೀನಿ. ಯಾಕಂದರೆ ಈ ವಿಡಿಯೋ ಲೆಂತ್ ಆಗಿರೋದ್ರಿಂದ ಇದನ್ನು ನಾವು ಕಂಡುಹಿಡಿಯೋಕ್ಕೆ ತೊಂದರೆ ಆಗ್ತಾ ಲ್ಯಾಗ್ ಆಗಿರೋದ್ರಿಂದ ನಿಮಗೆ ಪ್ರಾಬ್ಲಮ್ ಆಗುತ್ತೆ, ತುಂಬ ನೀವು ಜಾಸ್ತಿ ವಿಡಿಯೋನ ನೋಡಲ್ಲ ಅಂತ ಅಂದ್ಕೊಂಡು ನಾನು ನೆಕ್ಸ್ಟು ನಿಮ್ಮ ಒಂದು ಮುಂದಿನ ವಿಡಿಯೋದಲ್ಲಿ ನಿಮಗೆ ಖಂಡಿತವಾಗ್ಲೂ ನಾನು next percentage, minimum, maximum, result ಯಾವ ಥರ ನಾವು ಕಂಡುಹಿಡಿಯೋದು ಅನ್ನೋದ್ರ ಬಗ್ಗೆ ನಾನು ಸಂಪೂರ್ಣವಾದಂಥ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಮುಂದಿನ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಅದಕ್ಕೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಮ್ಮ ಮಾತನ್ನು ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಮುಂದಿನ ವಿಡಿಯೋವರೆಗೂ ವೆಯ್ಟ್ ಮಾಡಿ. Percentage, result, average, minimum, maximum ಹೇಗೆ ಕಂಡುಹಿಡಿಯೋದನ್ನು ತಿಳಿಸ್ಕೊಡ್ತೀನಿ.